ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡ್ರಿ, ಈ ಏಷ್ಯಾನೆಟ್ ಸುವರ್ಣನ ಹನುಮವ್ವ ಮತ್ತು ಪಬ್ಲಿಕ್ ಟಿವಿ ರಂಗವ್ವ ಮತ್ತು ಸ್ಮಿತಾ ಅಕ್ಕ, ಇವ್ರು ಮೂರು ಜನ ಕುಡ್ಕೊಂಡು ಏನು ಮಾಡದಾರಂದ್ರೆ ಹೇಲ್ ತಿನ್ನೋ ಕೆಲಸ ಮಾಡಕದಾರ್ರಿ. ಅಲ್ಲಿ ಸ್ಮಿತಾ ಅಕ್ಕ ಏನು ಹೇಳ್ಕೊಂಡ್ ಕೂತಾಳಂದ್ರ, ಈ ಗೆಳೆಯರ ಜೊತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಮಹಿಳಾ ಆಯೋಗ ಎಲ್ಲ ಹೆಣ್ಣು ಮಕ್ಕಳ ಶಕ್ತಿ ಹೋರಾಟ ಮಾಡಕತ್ತಲ್ಲ, ಇದು ಯಾವ ಉದ್ದೇಶ ಅಂದ್ರೆ ನೀ ಹೆಣ್ಮಗಳಲ್ಲ, ನೀ ಯಾರು? ಬೃಹನ್ನಳೆ ಯಾರು ನೀನು? ಹೆಣ್ಣಲ್ಲ, ಬಿಟ್ಟು ಬಾದನ್ನ. ಏನು ಅವನ ಜೊತೆ ಮಾತಾಡ್ಕೊಂತೆ? ಅವ್ನು ಸ್ಮಾರ್ಟ್ ಅದಂತ ಅವ್ನ ಮುಂದೆ ಮಾತಾಡ್ಕೊಂತೆ. ಸ್ಮಾರ್ಟ್ ಅಟ್ಟ ಅದಾನ, ಒಳಗಡೆ ಎಲ್ಲ ವಿಷ ತುಂಬಿಕೊಂಡದ ಅವನಲ್ಲಿ. ಯಾಕೆ ಕುಣ್ತಿ ಅಲ್ಲಿ? ನಿನ್ನ ಬಗ್ಗೆ ಜಾಸ್ತಿ ಮಾತಾಡಂಗಿಲ್ಲ, ಹೆಣ್ಮಕ್ಳ ಬಗ್ಗೆ ಗೌರವ ಭಾಳ ಅದ, ಮಾತಾಡಕ್ ಹೋಗಂಗಿಲ್ಲ, ತಿಳ್ಕೊ. ನೀ ಹೆಣ್ಣ ಆಗು, ಹೆಮ್ಮಾರಿ ಆಗು ಹೋಗ್ಬೇಡ, ಅರ್ಥ ಮಾಡ್ಕೋ ಸ್ಮಿತಕ್ಕ, ಹೊರಗಡೆ ಬಾ ಅಲ್ಲಿಂದ್ರ. ಇನ್ನ ವಿಷಯಕ್ಕೆ ಬರೋದಾದ್ರೆ, ಈ ಹನುಮವ್ವ ಮತ್ತು ಈ ರಂಗವ್ವ ಇವ್ರಿಬ್ರು ಕುಡ್ಕೊಂಡು ಏನಪ್ಪಾ ಅಂದ್ರ, ಗೆಳತಿಯರ ಗೆಳತಿಯರ ಕೂಡೋಣ, ಹೂವಿನ ತೋಟಕ್ಕೆ ಹೋಗೋಣ, ಬಗೆ ಬಗೆ ಹೂವ ಹರಿಯೋಣ, ಹಿಂಗ ಹಾಡ್ ಅನ್ಕತ್ ಇಬ್ರು ಏನ್ ಮಾಡಿದಾರಪ್ಪ ಅಂದ್ರೆ, ಇವರು ಆ ಹೆಣ್ಣು ಮಕ್ಕಳು ಏನೀಗ ಒಂದು ಮಹಿಳಾ ಆಯೋಗ, ಮಹಿಳಾ ಶಕ್ತಿ ಒಂದು ಕೊಂದವರು ಯಾರು ಅಂತಕ್ಕಂಥ ಅಭಿಯಾನವನ್ನ ಇನ್ನೇನು ಪ್ರಾರಂಭ ಮಾಡಬೇಕೈತಲ್ಲ, ಆ ಒಂದು ಹೋರಾಟವನ್ನ ಹೆಂಗ ಹತ್ತಿಕ್ಕಬೇಕು, ಹೆಂಗ ಆ ಹೋರಾಟಕ್ಕೆ ಹೆಣ್ಣು ಮಕ್ಕಳು ಬರೋದನ್ನ ತಡಿಬೇಕು, ಆ ಹೋರಾಟಕ್ಕೆ ಬಲವನ್ನ ಹೆಂಗ ಕುಗ್ಗಿಸ್ಬೇಕು, ಎಲ್ಲ ತಯಾರಿ ಮಾಡ್ಕೊಂಡು ಈ ನಾಲ್ಕು ನನ್ನ ಮಕ್ಕಳು ಇಬ್ರು ನಿನ್ನೆ ಮೀಡಿಯಾದಾಗ ಹೋಗ್ಕೊಳಕತ್ತಾರ್ರಿ. ಮೊದಲನೇದಾಗಿ ಆ ರಂಗ್ಯಾಂದ ಚಾನಲ್ ಬಗ್ಗೆ ಹೇಳ್ಬೇಕಂದ್ರ, ಅವ್ನು ನಿನ್ನೆ ಯಾವ ಒಬ್ಬ ಬಂದನ, ಧರ್ಮಸ್ಥಳದ ವರದಿಯನ್ನ ನಾವು ಈಗಾಗಲೇ ಪ್ರಸಾರ ಮಾಡ್ತಾ ಇದ್ದೀವಿ, ಬುರುಡೆ ಗ್ಯಾಂಗ್ನ ಈ ಒಂದು ಷಡ್ಯಂತ್ರವನ್ನು ಪ್ರಸಾರ ಮಾಡ್ತಾ ಇದ್ದೀವಿ ಅದನ್ನೆಲ್ಲ ಸ್ಟಾರ್ಟ್ ಮಾಡಿದ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕೊಲೆಗಾಗಿರ್ತಕ್ಕಂಥ ಇವ್ರನ್ನ ಸಂಪರ್ಕ ಮಾಡ್ತೀನಿ, ಹಲೋ ಅಂದ. ಆಮೇಲೆ ನಾವು ಧರ್ಮಸ್ಥಳದ ಬಗ್ಗೆ ಪ್ರಸಾರ ಮಾಡ್ತಕ್ಕಂಥ ವರದಿ ಶ್ರೀ ಕ್ಷೇತ್ರದಲ್ಲಿ ಗೊತ್ತಾಗಿದೆಯಾ ಅಂತ ಇವ್ ಕೇಳ್ತಾನೆ. ಆ ಕಡೆಯಿಂದ ಹೌದು, ನಾವು ಪ್ರಸಾರ ಮಾಡಿರ್ತಕ್ಕಂಥ ಸುದ್ದಿಗಳು ಶ್ರೀ ಕ್ಷೇತ್ರಕ್ಕೆ ಗೊತ್ತಾಗಿದೆ. ಇದರ ಅರ್ಥ ಅಂದ್ರೆ ಅವ್ರಿಗೆ ಗೊತ್ತಾಗಬೇಕು, ನೀವು ಜಲ್ದಿ ನಮಗೆ ರೊಕ್ಕ ಕೊಡಬೇಕು, ಆ ರೊಕ್ಕ ತಗೊಂಡು ನಾವು ಕುಣ್ತೀವಿ ಅಂದ್ರೆ ಇವ್ರು ಮಾಡಿದ್ದು ಅವ್ರಿಗೆ ಗೊತ್ತಾಗಬೇಕು, ಅವ್ರು ಇವ್ರಿಗೆ ರೊಕ್ಕ ಕೊಡಬೇಕು, ಮತ್ತೆ ಇವ್ರು ಮಾಡಬೇಕು. ಅಂದ್ರ ಎಟ್ಟು ಮಬ್ಬು ಹಡಿಸಿ ಮಕ್ಕಳು ಇರ್ಬೇಕು ಈ ಚಾನಲ್ದವರು. ಅಂದ್ರೆ ಇದ್ರ ಅರ್ಥ ಹೆಂಗಾರೆ ಮಾಡಿ ಹೋರಾಟಗಾರರನ್ನ ಒಳಗಡೆ ಹಾಕೋದು. ಮತ್ತೆ ಹೆಜ್ಜೆಗೆ ಹೆಜ್ಜೆಗೆ ಹೇಳ್ತಾನ್ರಿ ಇವ ಹನುಮವ್ವ, ಹನಿಮ್ಯಾ, ಏಷ್ಯಾನೆಟ್ ಟಕಲಿಯ ಕುಡುಕ. ಹೆಜ್ಜೆಗೆ ಹೆಜ್ಜೆಗೆ ಏನು ಹೇಳ್ತಾನಂದ್ರ, ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ಷಡ್ಯಂತ್ರವನ್ನ ಮಾಡಿದ್ದು ಮತ್ತು ಈ ಬುರುಡೆ ಗ್ಯಾಂಗ್ನ ಒಂದು ಷಡ್ಯಂತ್ರ ಬಯಲಿಗೆ ಏ ಟಕಲಿಯ, ನೀನು ಎಲ್ಲೆಲ್ಲಿ ಸಿಕ್ಕಂದ್ರೆ ನೀನು ಮೆಟ್ಲಿನ ಹಾಕ್ತೇನೆ ನೀನು, ನಿನಗೆ ತಿಳಿದ ಬುದ್ಧಿ ಐತಿಲ್ಲ ನಿನಗೆ ಹೇಳ್ತಿಂತಿ ಹೊಟ್ಟಿಗೆ. ಧರ್ಮಸ್ಥಳದ ಮಂಜುನಾಥನ ವಿರುದ್ಧ ಯಾರೂ ಕೂಡ ಷಡ್ಯಂತ್ರ ಮಾಡಿಲ್ಲ. ಅದು ಮಟ್ಟಣ್ಣವರಿರಲಿ, ತಿಮ್ಮರೊಡ್ಡಿ ಇರಲಿ, ಯಾವನೇ ಇರಲಿ, ಧರ್ಮಸ್ಥಳದ ಮಂಜುನಾಥನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾದ್ರೆ ಅದನ್ನ ಕೇಳೋದಕ್ಕೆ ನಾವು ಬರ್ತೀವಿ. ಅವರು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿಲ್ಲೇ ಹರಾಮಿ ಟಕಲ್ಯ.
ಮಬ್ಬಡ್ಸಿಗಂಡ ಅವ್ರು ಹೇಳೋದು ಅತ್ಯಾಚಾರಿಗಳು ಯಾರದಾರಲ್ಲ ಅವ್ರು ನಮ್ಗೆ ಬೇಕಾಗ್ಯಾರ. ಸೌಜನ್ಯಗಳನ್ನ ಕೊಂದವ್ರು ಯಾರು ಬೇಕಾಗ್ಯಾರ? ಪದ್ಮದ ಲತಾಳನ್ನ ಕೊಂದವ್ರು ಯಾರು ಬೇಕಾಗಿದಾರ? ಯಮುನಾ ನಾರಾಯಣನ ಕೊಂದವ್ರು ಯಾರು ಬೇಕಾಗ್ಯಾರ? ಅಲ್ಲಿ ಅನಾಥ ಶವಗಳು ಅಸಹಜ ಸಾವಾಗಿದೇವಲ್ಲ, ಅವ್ರನ್ನ ಯಾರು ಕೊಂದಿದಾರ ಅವ್ರು ಬೇಕಾಗ್ಯಾರ ನಮಗೆ. ನಾವು ವೀರೇಂದ್ರ ಹೆಗಡೆನ ಅವನ ಕುಟುಂಬ ತಗೊಂಡೇನ ಕಟ್ಕೊಳ್ಳೋದೈತಿ? ಅವ್ ಹರ್ಷೇಂದ್ರ ಬೇಕು ನಮಗ, ಅವನು ಕಟ್ಕೊಳ್ಳ ಅವ್ರ ನಾವ. ಆದ್ರೆ ವೀರೇಂದ್ರ ಹೆಗ್ಗಡೆ ಮತ್ತು ಅವನ ಕುಟುಂಬ ಆತ ನಮಗೆ ಬೇಕಾಗಿಲ್ಲ, ಹರ್ಷೇಂದ್ರ ಬೇಕು, ಹರ್ಷೇಂದ್ರ. ಇದನ್ನ ತಿಳ್ಕಲೇ ಟಕಲ್ಯ. ಅದನ್ನ ಬಿಟ್ಟು ದೇವಸ್ಥಾನದ ವಿರುದ್ಧ ಷಡ್ಯಂತ್ರಲೇ. ಇಷ್ಟು ದಿನ ಇರಕ್ಕೆ ಮುಚ್ಕೊಂಡು ಅದು ಯಾವುದೋ ಒಂದು ಇದ್ರ ಬಗ್ಗೆ ನ್ಯೂಸ್ ಮಾಡ್ಕೋತ ಕೂತಿದ್ದಿ ಮಬ್ಬ ಹಡ್ಸಿಗಣ್ಣ ಕತೆ. ಹಾಂ, ಈಗ ಬಂದು ನನ್ನ ಮಹಿಳಾ ಶಕ್ತಿ ಬರೋದಕ್ಕೆ ತಡ ಇವ್ ಮಗ ಬಂದು ನಾನು ಕೆಲವೊಂದಿಷ್ಟು ವರದಿಗಳನ್ನು ಓದ್ತೀನಿ. ಮೊದಲನೇದಾಗಿ ವಿಠ್ಠಲ ಗೌಡನಿಗೆ ಚಿನ್ನಯ್ಯ ಮೊದಲಿನಿಂದಲೂ ಪರಿಚಯ. ಹೌದು, ಪರಿಚಯ ಏನು ಹಾಕೋರವ? ಪರಿಚಯ ಇದ್ರೆ ಏನಾಯ್ತು? ಏನಾಯ್ತಲೇ? ಕೊಂದಿದ್ದ ಇಲ್ಲಿ ಬಿದ್ದಾವ, ಹೆಣಗಳು ಬಿದ್ದಾವ, ಅದ್ರ ಬಗ್ಗೆ ಬರ್ಬೇಕಲ್ಲ ಕೇಸ್ ಕೊಡಾಕ. ಅವ್ರಿಬ್ರು ಪರಿಚಯ ಇದ್ರಂತ ಆ ಪರಿಚಯ ತಗೊಂಡು ನಿನಗೇನು ಮಾಡೋದದ? ನಿಮ್ಮ ಮನೆ ಊಟಕ್ಕೆ ಬರೋದಾರಲೇ ಟಕ್ಲಿಯ. ಆಮೇಲೆ ಸಮೀರ್ MD, Sujata Bhat, Mattannavar, Thimareddy ಇವರಿಗೆಲ್ಲ ಶಿಕ್ಷೆ ಯಾವಾಗ ಆಗೋದು? ಲೇ ಟಕಲ್ಯ, ಮೊದಲು ಈ ಸೌಜನ್ಯಗಳನ್ನ ಯಾರು ಕೊಂದಿದಾರ, ರೇಪ್ ಮಾಡಿ ಯಾರು ಕೊಂದಿದಾರ? ಆಮೇಲೆ ಪದ್ಮಲತಾ, ಯಮುನಾ ನಾರಾಯಣ್, ಆ ಅಸಹಜ ಸಾವುಗಳು ಯಾರಾಗಿದಾರಲ್ಲ ಅವ್ರಿಗೆ ಮೊದಲು ಶಿಕ್ಷೆ ಕೊಡಿಸುವಂತ ಪ್ರಯತ್ನ ಮಾಡಿ. ನೀ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತೀಯಲ್ಲ, ನೀ ದೊಡ್ಡ ಅಜಿತ ಹನುಮ ಅಂತ ಕುಡಿದು ಇಷ್ಟ ಮಾತಾಡ್ತೀಯಲ್ಲ, ನಿನ್ನ ಮುಕ್ಕಳ್ಯಾಗ ತಾಕತ್ತಿದ್ರೆ, ನಿನ್ನ ಮುಕ್ಕಳ್ಯಾಗ ಪಾವುಗಳು ಖಂಡ ಇದ್ರ ಯಾರ್ಯಾರು ರೇಪ್ ಮಾಡಿ ಕೊಂದಿದಾರಲ್ಲ ಅವ್ರನ್ನ ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ಮಾಡ. ಅವಾಗ ನಿನ್ನ ಗಂಡಸಂತೀನಿ, ಅಲ್ಲಿವರೆಗೂ ನೀ ಗಾಂಡು ನನನಿ. ಇವ್ರು ಈ ಟಕ್ಲ್ಯಾ ಮತ್ತು ಈ ಹನುಮ ಇಬ್ರು ಕೊಡ್ಕೊಂಡ ನಾಟಕ ಎಬ್ಸಿರ್ಲೆ ಮಬ್ಬ ಹಡ್ಸಿಕೊಂಡ್ರ. ಹಾ, ಆ ಗಿಳಿಯಾರ್ ಬರ್ತಾನ, ಗಿಳಿಯಾರ್ ಬಂದು ಹೇಳ್ತಾನ, ಜನರಿಗೆ ಎಲ್ಲಾ ಸತ್ಯ ಕೂಡ ಅರ್ಥ ಆಗ್ಯದ, ಜನರು ಹುಚ್ಚರಲ್ಲ, SIT ಸರಿಯಾಗಿ ತನಿಖೆ ಮಾಡ್ತಾ ಅದ, ಈಗ ನಮಗೆ ನಿಟ್ಟುಸ್ರ ಬಿಟ್ಟಿದ್ದೇವೆ ನಾವು, ಆದ್ರೆ ಇದನ್ನ ಇಲ್ಲಿಗೆ ನಿಲ್ಲಿಸೋದಿಲ್ಲ. ಸಮೀರ್ನಿಗೆ ಯಾರು ದುಡ್ಡು ಕೊಟ್ಟರು? ಸಮೀರ್ MD ಅವನಿಗೆ ಯಾರು ದುಡ್ಡು ಕೊಟ್ಟರು? ದುಡ್ಡು ಕೊಟ್ಟು ಯಾರು ವಿಡಿಯೋ ಮಾಡಕ್ಕೆ ಹಚ್ಚಿ? ಇಷ್ಟು ದಿನ ಏನು ಶಂಟ ಹಾಕೋದು ಕೂತಿದ್ದಿ ಗೆಳೆಯಾರ? ಅವನು ತನಿಖೆ ಮಾಡಕ್ ಹಚ್ಚಿ, ನಿನ್ನ ಕಡೆ ಪವರ್ ಅದ, ಮನಿ ಅದ, ಹಾ ಪೊಲಿಟಿಕಲ್ ಪವರ್ ಅದ ಇಲ್ಲ, ಮತ್ತೆ ಮಾಡ್ಸಲ್ಲ. ಯಾಕೆ ಸುಳ್ಳು ಸುಳ್ಳು ಕುಂತಿಲೇ ಮಬ್ಬ ಹಡ್ಸಿಗಂಡ? ಹಾ, ಅಸ್ಮಿತಾ ಚಂದ ಕಾಣ್ತಾಳ, ಆಕಿ ಮುಂದೆ ಹೋಗಿ ಕುಣ್ತೀಯ, ಆಕಿ ನೀ ಚಂದ ಕಾಣ್ತೀಯ, ಆಕಿ ಕುಂತಾಳ, ಆಕಿ ಚಂದ ಕಾಣ್ತಾಳ, ನೀ ಕುಣ್ತಿ, ನಾಟಕ ಸರಿ ಇಬ್ರು. ನಿನ್ನ ಮುಕ್ಕಳಾಗ ತಾಕತ್ತಿದ್ರೆ ತನಿಖೆ ಮಾಡು, ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಬಂದಿತ್ತು ಅನ್ನೋದು ಹೇಳು. ಹಾ, ತಗೊಂಡು ಬಾ ನೋಡೋಣ, ಸಾಕ್ಷಿ ತಗೊಂಡು ಬಾ, ನಾನು ಮೆಟ್ಟ ತಗೊಂಡು ಬರ್ತೇನೆ ನೋಡೋಣ, ಇಲ್ಲ ನಿನ್ನ ಮೆಟ್ಟ ತಗೊಂಡು ಹೋಗಿದ್ದಾನೆ. ಮುಕ್ಕಳ ಕಡೆ ಆಗತ್ತೆ ಮಕ್ಕಳ್ರ ನಿಮಗೆಲ್ಲರಿಗೂ. ಹಾ, ಆ ಸೌಜನ್ಯಗಳನ್ನ ಹಾಕಿ ಪ್ರೈವೇಟ್ ಪಾರ್ಟ್ನಾಗ 5 ಇಂಚ್ 6 ಇಂಚ್ ಮಣ್ಣು ಹಾಕಿ ಮಕ್ಕಳ್ರೆ, ಮತ್ತೆ ಸೌಜನ್ಯಳ ತಂಗಿ ನಿಮ್ಮನ್ನ ರಾತ್ರಿ ಬಂದು ಗುತ್ತಾಳ ನೋಡಿ ನಿಮ್ಮನ್ನ ಬಂದು.
ನಾಟಕ ಎಬ್ಸ್ಯಾರ. ಅವ್ನು ಕುಡ್ಕ ರಂಗ್ಯ ಅವ್ ಎಷ್ಟು ಹೇಳೋದು, ಷಡ್ಯಂತ್ರ ಷಡ್ಯಂತ್ರ ಮಾಡಿದಾರ. ಪಾಪ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ಕೊಂಡ್ರು, ಭಾಳ ಕೊರಗಿದ್ರು. ನಿಮ್ಮಪ್ಪ ಅವ ಅವನು ಹುಟ್ಟಿದೆ, ಯಾರು ಹುಟ್ಟಿದಿ? ಹಾಂ, ಬ್ರಿಟಿಷರು ಹುಟ್ಟಿದೆ, ವೀರೇಂದ್ರ ಹೆಗ್ಗಡೆ ಹುಟ್ಟಿದೆ, ಹರ್ಷಚಂದ್ರ ಜೈನ್ ಹುಟ್ಟಿದೆ, ಯಾರು ಹುಟ್ಟಿದೆ? ಗಿಳಿಯಾರು ಹುಟ್ಟಿದೆ? ಅವ್ನು ನೊಂದ್ಕೊಂಡಂತ ಇವನು ಮುಖ ಕಡ್ಯಾಕಾಯ್ತತ್ತ. ಇಲ್ಲಿ ಸಲ ಸುದ್ದಿ ಪ್ರಚಾರ ಮಾಡಬೇಡ್ರಲೇ, ಇಲ್ಲಿ ಸಲ ಸುದ್ದಿ ಪ್ರಚಾರ. ನೀವು ನಿಜವಾದ ಪತ್ರಕರ್ತರೇ ಆದರೆ ಇವ್ರು ಷಡ್ಯಂತ್ರ ಮಾಡ್ಯಾರ ಅಂತ ಏನು ಹೇಳಿದ್ರಲ್ಲ, ಅದನ್ನು ನೀವೇ ತನಿಖೆ ಮಾಡಲೇ. ನೀವು ತನಿಖೆ ಮಾಡಿ ನೋಡೋಣ, ಸತ್ಯಾಸತ್ಯಗಳನ್ನ ಹೊರಗಡೆ ತೊಗೊಂಬರ್ರಿ. ರೇಪ್ ಅಂತೂ ಆಗಿದ್ದು ಖಂಡಿತ ಅದ. ಅದಕ್ಕೆ ಆ ರೇಪನ್ನು ಮಾಡಿದವ್ರು ಯಾರು ಅನ್ನೋದನ್ನು ಮೊದಲು ಹೊರಗಡೆ ತೊಗೊಂಬರ್ರಿ. ಆಮೇಲೆ ಮಟ್ಟನ್ನವ್ರಿಗಾಗಲಿ ತಿಮ್ರೋಡಿಗೆ ಆಮೇಲೆ ನೀವು ಶಿಕ್ಷೆ ಕೊಡಕ್ರಿ. ತನಿಖೆ ಮಾಡ್ರಿ, ಹೊರಗಡೆ ತೊಗೊಂಬರ್ರಿ. 101% ಹೇಳ್ತೀನಿ ನಿಮ್ಗೆ ನಾನು. ಈ ರಂಗ್ಯಾ ಮತ್ತು ಇವೇನು ಹನಿಮೆ ಅದಾರಲ್ಲ, ಈ ನೀವು ಇಬ್ರು ನಿಮ್ಮ ನ್ಯೂಸ್ ಚಾನಲ್ ಕಸ ಹುಡುಗಾಗ ಬರ್ತೇನೆ ನಾನು, ಕಸ ಹುಡುಗಾಗ ಬರ್ತೇನೆ. ನೀವು ಇಬ್ರು ತನಿಖೆ ಮಾಡಿ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ಸ್ರಿ ನೋಡೋಣ. ಕೆಲಸ ಆಗಂಗಿಲ್ಲ. ಗಾಂಡುಗಳು ಗಂಡಸರ ಥರ ಮಾತಾಡ್ತೀರಿ, ಗಂಡಸರಲ್ಲ ನೀವು, ಪಕ್ಕಾ ಗಾಂಡುಗಳಿದ್ದೀರಿ ಹೇಳ್ತೀನಿ ತಿಳ್ಕರಿ ನೀವು. ಆ ಹೆಣ್ಣು ಮಕ್ಕಳ ಶಕ್ತಿ, ಆ ಹೆಣ್ಣು ಮಕ್ಕಳ ಹೋರಾಟವನ್ನ ನಿಲ್ಲಿಸೋದಕ್ಕೆ ಬಂದಿದ್ದೀರಲ್ಲ, ನಿಮ್ಗೆ ನಾಚಿಕೆ ಮಾನ ನಿಮ್ಗೆ ಹೆಂಡ್ರ ಮಕ್ಕಳು ಅದಾರಿಲ್ರಿ? ಅದಾರಿಲ್ಲ ನಿಮಗ? ಹಾ, ಇಲ್ಲ ನಿಮ್ಗೆ ಯಾರು? ನಾ ಏ ರಂಗಣ್ಣ, ನಿನ್ನ ಮಗಳ ಮ್ಯಾಗ ನಾಳೆ ಅತ್ಯಾಚಾರ ಅದ ಆದ್ರೆ ಏನು ಮಾಡ್ತಿ? ಇದ ಕುತ್ಕೊಂಡು ಷಡ್ಯಂತ್ರ ಅಂತ ಹೇಳ್ತೀಯ ಇದನ್ನ? ಅವಾಗ ನಿನ್ಗೆ ಯಾವ ರಾಜಕೀಯ ನಾಯಕರು ಯಾವ ಬರಂಗಿಲ್ಲ. ನಿನ್ನ ಮಕ್ಕಳಿಗೆ ನೀನ ತೊಳ್ಕೊಳ್ಬೇಕಲೇ, ನಿನ್ನ ಮಕ್ಕಳಿಗೆ ನೀನ ತೊಳ್ಕೊಳ್ಬೇಕು. ಇದನ್ನ ಅರ್ಥ ಮಾಡ್ಕೋ. ಆ ಹನಿಮ್ಯಾಗಂತೂ ಕುಡ್ದು ದಿಸ್ದಾಗ ಇರ್ತೈತೆ, ಅದು ಎಲ್ಲಿ ಬೀಳ್ತೈತೆ ಅನ್ನೋದು ಅದಕ್ಕೆ ಗೊತ್ತಿರಂಗಿಲ್ಲ. ಹಾಂ, ಅದಕ್ಕೇನು ಹೆಂಡ್ರ ಮಕ್ಕಳು ಅದಾರೋ ಇಲ್ಲೋ ಅನ್ನೋದು ಬೇವರ್ಸಿ ಕಾಣ್ತದ ಅದು. ಗಿಳಿಯಾರಂತೂ ಇನ್ನೂ ಮದುವೆಗೆ ಅವಂತೂ ಬೇವರ್ಸಿ ಅದಾನ. ಈ ಸ್ಮಿತಾಗಂತೂ ನಾಚಿಕೆ ಮಾನ ಮರ್ಯಾದೆ ಅಂತ ಇವಳಿಗೂ ಇಲ್ಲ. ಆ ರಾಕ್ಯ ಎಲ್ಲೋ ಕಾಮಾಟಿಪುರದಾಗ ಕಾಂಡಮ್ ಮರ ಐತಿ, ಅದ್ರ ಸದ್ಯ ಎಲ್ಲೂ ಹವಾಮಾನ ಕಾಣಾಗಂದಿಲ್ಲ ನನಗೆ. ಅವು ಬಂದ್ರೆ ಅವನು ಮೆಟ್ಟ ಮೆಟ್ಟ ತೊಗೊಂಡು ಹೋಯ್ತನ್ನ. ಇನ್ನು ಮುಂದೆ ಬಿಡಂಗಿಲ್ಲ ಮಕ್ಕಳ್ರ ನಿಮ್ನ ಯಾರನ್ನು. ಸಣ್ಣ ಕಡೆ ಆಗತೈತಿ. ಇನ್ನು ಮುಂದೆ ಮಹಿಳಾ ಶಕ್ತಿ ಇವತ್ತು ಬರ್ತದ, ಮುಂದೊಂದಿನ ಯಾರು ಬರ್ತಾರೆ ಹೇಳೋಣ. ಮತ್ತೆ ಸಣ್ಣ ಸಣ್ಣ ಮಕ್ಕಳು ಕೂಡ ಬರ್ತಾರೆ, ಸೌಜನ್ಯ ಅಕ್ಕ ಅಕ್ಕಾಗ ನ್ಯಾಯ ಕೊಡ್ಸಿರ್ತಂದು ನೋಡೋಣ್ರಲ್ಲ. ಅವ್ರನ್ನೆಲ್ಲ ಹೊಡೆದು ಹಾಕ್ರಿ, ಅವ್ರನ್ನೆಲ್ಲ ಜೇರಿಗೆ ಹಾಕ್ರಿ. ಆ ಸಣ್ಣ ಮಕ್ಕಳನ್ನ ಹಾಕ್ರು, ಆ ಹೆಣ್ಮಕ್ಳನ್ನ ಹಾಕ್ರು. ಆ ಗಿಳಿಯಾರು ಹೇಳ್ತಾನೆ ಬಡ್ಸಿ ಮಗ, ಇವ್ರು ಏನು ಮಹಿಳೆಯರು ಮಾಡಿದಾರ ಮಾಡಿ, ನಮ್ಮ ಕಡೆ ಒಂದು ಮಹಿಳಾ ಶಕ್ತಿ ಐತೆ, ನಿನ್ನ ಕಡೆ ಯಾವ ಶಕ್ತಿ ಐತೆ ಹೇಳಿನ? ಇದೇನು ಬಡ್ಡಿ ದಂಧೆ ಮಾಡ್ತಿರಲ್ಲ ನೀವು, ಬಡ್ಡಿ ದಂಧೆ ಇದು ಯಾರ್ಯಾರು ಅದಾರಲ್ಲ, ಇದು ಇವಕ್ಕೆ ಏನೇನು ಹೆಸರುಗಳು ಇಟ್ಟಿದಿರಲ್ಲ, SP ಆದ ಇದ ಏನೇನು ಹೆಸರುಗಳು ಅದಾವಲ್ಲ ನಿನ್ನ ಧರ್ಮಸ್ಥಳ ಸಂಘದಾಗ, ನೀನು ಆ ಸಂಘದಾಗ ಬರ್ತಕ್ಕಂಥ ಸಾಲ ತೊಗೊಂಡವ್ರ ಭಾಳ ಮಾಡ್ರಿ ನೀವು ಅವ್ರನ್ನ. ಏಯ್ ಬರ್ಬೇಕು ನೋಡಿ, ಇಲ್ಲಂದ್ರೆ ನಾಳೆ ನಾಳೆ ಸಾಲ ಕಟ್ಟಬೇಕು ನೋಡಿ ನೀವು, ಇಲ್ಲಂದ್ರೆ ಬರ್ಬೇಕಿಲ್ಲಿ ಹೋರಾಟ ಮಾಡೋದಕ್ಕೆ ಬರಲೇಬೇಕು ನೀವು. ಎಷ್ಟು ದುಡ್ಡು ಬೇಕಲ್ಲ ನಿಮ್ಗೆ ಬಸ್ ಚಾರ್ಜ್ ನಾವೆಲ್ಲ ಕೊಡ್ತೀವಿ. ಸಿದ್ದರಾಮಯ್ಯ ಫ್ರೀ ಮಾಡ್ಯಾರ, ಊಟ ಗಿಟ್ಟೆಲ್ಲ ಇಲ್ಲಿ ಇರ್ತದ, ಬರ್ಬೇಕು. ಇಲ್ಲಂದ್ರೆ ನಾಳೆ ನಾಳೆ ದುಡ್ಡು ಕಟ್ಟಬೇಕು, ಸಾಲ ನಾಳೆ ನಾಳೆ ಕಟ್ಟಬೇಕು, ಇಲ್ಲಾಂದ್ರೆ ಬಿಡಂಗಿಲ್ಲ, ಚಕ್ರ ಬಡ್ಡಿ ಹಾಕ್ತೀವಿ. ಹಿಂಗೆ ಧಮಕಿ ಮಾಡಿ ಅವ್ರನ್ನ ಕರೆಸ್ತಿರ್ಲೇ ಹುಚ್ಚಾಗೋಡ್ರಿ. ಇದನ್ನ ಬಿಟ್ಟರೆ ನೀವು ಬೇರೆ ಏನೂ ಮಾಡಂಗಿಲ್ಲ. ನಿಮ್ಮನ್ನ ನಿಮ್ಮ ನಿಮ್ಮ ಹಾಕ್ತಾನೆ ನೋಡಿ ನಿಮ್ಮನ್ನ. ನಮಸ್ಕಾರ ಎಲ್ಲರಿಗೂ.